ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆ ಒಂದನ್ನು ತಂದಿದ್ದೀನಿ. ಅದು ಏನು ಅಂದರೆ, ನಮಗೆ ಏನೇ ಒಂದು ಲಕ್ಸುರಿ ಲೈಫ್ ಬಗ್ಗೆ ಮಾತಾಡೋದಕ್ಕೆ ಅಂತಲೇ ಸ್ಪೆಷಲ್ ಟೈಮಿಂಗ್ಸ್ ಇರುತ್ತೆ. ಸೊ ಆ ಟೈಮಿಂಗ್ಸ್ನ ನೀವು ಫಾಲೋ ಮಾಡಿ. ಆ ಟೈಮಿಂಗಲ್ಲಿ ಪರ್ಟಿಕ್ಯುಲರ್ಲಿ ನಿಮ್ಮ ವಿಶ್ನ, ಅಂದರೆ ಅದು ಹಣಕ್ಕೋಸ್ಕರ ಆಗಿರಬಹುದು, ಮನೆ ಆಗಿರಬಹುದು, ಲ್ಯಾವಿಶ್ನೆಸ್, ಎಸ್ಪೆಷಲಿ ಲ್ಯಾವಿಶ್ನೆಸ್ಗೋಸ್ಕರ ನೀವು ಬಯಸೋ ವಿಷಯಗಳು, ಮೆಸೇಜ್ಗಳು ಏನಾರ ಇದ್ದರೆ ಪರ್ಟಿಕ್ಯುಲರ್ ಆ ಟೈಮಲ್ಲಿ ನೀವು ಹೇಳ್ಕೊಳ್ಳೋದ್ರಿಂದ ಅಥವಾ ಬರೆಯೋದ್ರಿಂದ ನಿಮಗೆ ಒಳ್ಳೆ ಒಳ್ಳೆ ಸೋರ್ಸ್ನ ತಂದುಕೊಡ್ತದೆ. ಅದು ಏನು ಅಂದರೆ, ಪ್ರತಿದಿನ ಶುಕ್ರ ಹೋರ ಅಂತ ಇರ್ತದೆ. ಶುಕ್ರ ಹೋರ ಅಂದ್ರೇ ನಮಗೆ ಲಕ್ಸುರಿಗೆ ಸಂಬಂಧಪಟ್ಟಿರೋ ಒಂದು ವಿಷಯ. ಆ ಟೈಮಲ್ಲಿ ನೀವು ವೆಹಿಕಲ್ ಬಗ್ಗೆ ಮಾತಾಡ್ತಾ ಇದ್ರೆ ವೆಹಿಕಲ್ ಲಾವಾದೇವಿ ಆಗಿರಬಹುದು, ಹಣಕಾಸಿನ ವಿಷಯ ಆಗಿರಬಹುದು, ನಿಮಗೆ ಮನೆ ವಿಷಯ ಆಗಿರಬಹುದು, ಬೇರೆ ಇತ್ಯಾದಿ ಒಂದು ವಸ್ತು ಖರೀದಿ ಆಗಿರಬಹುದು ಅಥವಾ ಜ್ಯುವೆಲರಿ ಖರೀದಿ ಆಗಿರಬಹುದು, ಈ ಥರ ಲ್ಯಾವಿಶ್ನೆಸ್ ಅಥವಾ ನಿಮ್ಮ ಇಂಟೀರಿಯರ್ ಡಿಸೈನಿಂಗ್ ಮಾಡೋದಾಗಿರಬಹುದು. ಆ ರೀತಿ ಈ ಶುಕ್ರ ಹೋರ ಇರೋ ಟೈಮಲ್ಲಿ ನೀವು ಪರ್ಟಿಕ್ಯುಲರ್ಲಿ ಹೇಳ್ಕೊಳ್ಳೋದ್ರಿಂದ ಆ ವಿಷಯ ಅನ್ನೋದು ಈಸಿಯಾಗಿ ಈಡೇರುತ್ತೆ. ಆ ಟೈಮಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ, ಅಂದರೆ ನಾಳೆ ನೀವೇನೋ ಒಂದು ಕೆಲಸ ಮಾಡಬೇಕು, ಒಂದು ವೆಹಿಕಲ್ ಪರ್ಚೇಸ್ ಮಾಡಬೇಕು, ನಾಳೆ ದಿನ ಶುಕ್ರ ಹೋರ ಯಾವ ಟೈಮಲ್ಲಿದೆ ಅನ್ನೋದನ್ನ ಮೊದಲಿಗೆ ತಿಳ್ಕೊಂಡು, ಅಂದರೆ ಮುಂಚಿತವಾಗಿ ತಿಳ್ಕೊಂಡು ಆ ಒಂದು ಟೈಮಿಂಗ್ಗೆ ನೀವು ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ನಿಮಗೆ ಒಳ್ಳೆ ರಿಸಲ್ಟ್ ಇರುತ್ತೆ. ಶುಕ್ರನ ಪ್ರಭಾವ ಅನ್ನೋದು ಹೆಚ್ಚೆಚ್ಚಿರುತ್ತೆ. ಸೊ ಶುಕ್ರನ ಪ್ರಭಾವ ಹೆಚ್ಚಿರೋದ್ರಿಂದ ನಮಗೆ ಲ್ಯಾವಿಶ್ನೆಸ್ ಅನ್ನೋದು ಈಸಿಯಾಗಿ ಬರೋಕ್ಕೆ ಅವಕಾಶ ಇರುತ್ತೆ. ಈ ಪರ್ಟಿಕ್ಯುಲರ್ಲಿ ಮಾರ್ನಿಂಗ್ ಟೈಮ್ ಅಂತಾನೆ ಇರ್ತದೆ. ಫಾರ್ ಎಕ್ಸಾಂಪಲ್ ಇವತ್ತಿಗೆ ತಗೊಂಡ್ರೆ, ಅಂದರೆ ಇವತ್ತು ಟ್ಯೂಸ್ಡೇ, ಇವತ್ತು ತಗೊಂಡ್ರೆ morning eleven nine to twelve four P ಎಮ್ವರೆಗೂ ಇದೆ, ಮತ್ತು evening six twenty to seven twenty ಏಯ್ಟ್ವರೆಗೂ ಇದೆ. ಕ್ಯಾಶುವಲಿ ನೋಡೋದಾದರೆ ಈವ್ನಿಂಗಲ್ಲಿ ಬರೋ ಫೈವ್ ಫಾರ್ಟಿಯಿಂದ ಸಿಕ್ಸ್ ಫಿಫ್ಟಿವರೆಗೂ ಏನು ಟೈಮಿಂಗ್ಸ್ ಇದೆ, ಈ ಟೈಮಿಂಗಲ್ಲಿ ಸಹ ನೀವು ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಹೇಳ್ಕೋಬಹುದು ಪಾಸಿಟಿವ್ ಆಗಿ. ನಾವು ಮೊದಲಿನ ಕಾಲದಲ್ಲಿ ಬಯಸಿದ್ರೆ ಅಶ್ವಿನಿ ದೇವತೆಗಳು, ಈಗಲೂ ಹೇಳ್ಬಹುದು, ಅಶ್ವಿನಿ ದೇವತೆಗಳು ಓಡಾಡೋ ಟೈಮ್ ಅಂತಾನೆ ಪರ್ಟಿಕ್ಯುಲರ್ ಆಗಿ ಈವ್ನಿಂಗ್ ಹೇಳ್ತಾರೆ. ಅಂಥ ಟೈಮಲ್ಲಿ ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೇದನ್ನೇ ಮಾತಾಡಬೇಕು ಅಂತ ನಮಗೆ ಸುಮಾರು ಜನಗಳ ಹತ್ರ ಹೇಳಿಸ್ಕೊಂಡಿರೋದು ಈಗಾಗಲೇ ನಿಮಗೆ ಪರಿಚಯ ಇರ್ತದೆ. ಆಗ ಅದೇ ರೀತಿನೇ ಈ ಶುಕ್ರ ಹೋರ ಅನ್ನೋದು ಇವತ್ತು ಬೆಳಗ್ಗೆ ಬಂದು ಲೆವೆನ್ ಟು ಟ್ವೆಲ್ ಅಂತ ಹೇಳದ್ನಲ್ಲ, ಈ ಟೈಮಿಂಗ್ಸ್ ಇರುತ್ತೆ. Evening six twenty to seven twenty ಅಂದರೆ ಒನ್ ಒನ್ ಅವರ್ ಇರುತ್ತೆ. ಈ ಪರ್ಟಿಕ್ಯುಲರ್ ಟೈಮಲ್ಲಿ ನೀವು ಪಾಸಿಟಿವ್ ಇಂಟೆನ್ಷನ್ನ ಬಿಲ್ಡ್ ಮಾಡಿ ನಿಮ್ಮ ಒಂದು ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದರಲ್ಲಿ ತಿರುಗು ಅನ್ನೋದೇ ಇಲ್ಲ, ಅಂದರೆ ಅಷ್ಟು ಸಕ್ಸಸ್ ಇರ್ತದೆ ನಿಮಗೆ.
ಅದರಲ್ಲಿ ಕೆಲಸ ಆಗಲ್ಲ, ಎಡವ್ತಾ ಇದ್ದೀವಿ ಅನ್ನೋ ಪ್ರಶ್ನೆನೇ ಇಲ್ಲ, ರಿಸಲ್ಟ್ ಅಷ್ಟು ಚೆನ್ನಾಗಿರುತ್ತೆ. ಸೊ ಶುಕ್ರ ಹೋರ ಅನ್ನೋದನ್ನು ಇಂಪಾರ್ಟೆಂಟ್ ಆಗಿ ನೋಟ್ ಮಾಡ್ಕೊಳ್ಳಿ. ಪ್ರತಿದಿನ ಶುಕ್ರ ಹೋರ ಟೈಮಿಂಗ್ಸ್ ನೋಡಿಕೊಂಡು, ಅಂದರೆ ಡೈಲಿ ಬೇಸಿಸ್ ಚೇಂಜ್ ಆಗ್ತಾ ಇರುತ್ತೆ, ಎವ್ರಿ ಡೇ ಒಂದೇ ಟೈಮಿಂಗ್ಸ್ ಇರೋದಿಲ್ಲ. ಮತ್ತು ಮೇಡಮ್ ಇದೇ ಟೈಮಿಂಗ್ ಹೇಳಿದ್ರು ಅಂತ ನಾಳೆ ನೀವು ಇದೇ ಟೈಮ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಾಳೆ ದಿವಸ ಶುಕ್ರ ಹೋರ ಟೈಮಿಂಗ್ಸ್ ಏನಿದೆ ಅದನ್ನು ನೋಡಿಕೊಂಡು ಆ ಟೈಮಿಂಗ್ಸ್ಗೆ ಪ್ಲ್ಯಾನ್ ಮಾಡ್ಕೊಬೇಕು. ಸೊ ಈ ರೀತಿ ಶುಕ್ರ ಹೋರನ ಪ್ಲ್ಯಾನ್ ಮಾಡಿಕೊಂಡು ನೀವು ನಿಮ್ಮ ಒಂದು ಲಕ್ಸುರಿ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದು. ನಮ್ಮ ದಿನನಿತ್ಯದ ಚರ್ಚೆ ಏನಂದರೆ ಮನಿ ಮನಿ ಮನಿ. ಸೊ ಲಕ್ಸುರಿನೂ ಒಂದು ಭಾಗ ಆಗಿದೆ ಮನಿನಲ್ಲಿ. ಮನಿ ಇದ್ದರೆ ಲಕ್ಸುರಿ ಲೈಫ್ನ ನಾವು ಈಸಿಯಾಗಿ ತಗೋಬಹುದು. ಹಾಗಾಗಿ ಈ ಲಕ್ಸುರಿ ಲೈಫ್ನ ಕ್ರಿಯೇಟ್ ಮಾಡೋದು ಒಂದು ವಿಷಯ ಆಗಿದೆ. ಈ ಹೋರಾನ ಫಾಲೋ ಮಾಡಿ, ಶುಕ್ರ ಹೋರಾನ ಫಾಲೋ ಮಾಡಿ. ಆದಷ್ಟು ಆವಾಗ ಒಂದು yellow I mean sorry white dupatta ಒಂದನ್ನು ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಆ ಟೈಮಲ್ಲಿ ನಿಮ್ಮ ಲಕ್ಸುರಿ ಲೈಫ್ನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಟ್ರೈ ಮಾಡಿ. ಯಾರಿಗಾರ ಸಿಹಿ ತಿಂಡಿಗಳು ಅಂಥ ಟೈಮಲ್ಲಿ ಕೊಡ್ರಿ. ನಿಮ್ಮ ಇಂಟೆನ್ಷನ್ ಹೇಳ್ಕೊಂಡು ಪೂಜೆ ಮಾಡೋದು, ಮಲ್ಲಿಗೆ ಹೂವು ಸಮರ್ಪಣೆ ಮಾಡೋದು ದೇವರಿಗೆ, ಲಕ್ಷ್ಮೀ ದೇವಿಗೆ, ಶುಕ್ರನಿಗೆ, ಈ ರೀತಿ ಮಾಡೋದು. ಅಂಥ ಟೈಮಲ್ಲಿ ನೀವು ಲಕ್ಷ್ಮಿ ಅಷ್ಟೋತ್ತರಗಳು ಹೇಳ್ಕೊಳೋದು, ನಿಮ್ಮ ಪಾಸಿಟಿವ್ ಇಂಟೆನ್ಷನ್ನ ಹೇಳ್ಕೊಳ್ಳೋದು, ಅದು ನಡೆದಂಗೆ ವಿಜುವಲೈಸೇಷನ್ ಮಾಡೋದು, ವೈಟ್ ಆದಷ್ಟು ವೈಟ್ನ ನಿಮ್ಮ ಸುತ್ತಲೂ ಇರೋ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಪ್ರಯತ್ನ ಮಾಡಿ. ಆ ಟೈಮಲ್ಲಿ ನೀವು ಇವೆಲ್ಲ ಮಾಡೋದ್ರಿಂದ ಸಕ್ಸಸ್ನ ಖಂಡಿತ ಕಾಣ್ತೀರಾ. ಮತ್ತು ಇಲ್ಲಿ ನನಗೆ ಒಂದು ಕಾಲರ್ ಹೇಳಿರೋ ವಿಷಯ ಹೇಳೋಣ. ಸೊ ಅವ್ರು ಏನು ಹೇಳಿದ್ರಂದರೆ, ಅವರು ಎಜುಕೇಷನ್ ವೈಸ್ ತಗೊಂಡ್ರೆ M B M B A ಮಾಡಿದ್ದಾರೆ, ಎಮ್ ಬಿ ಎ ಮಾಡಿದ್ದಾರೆ, ಸುಮಾರು ಕಷ್ಟಪಟ್ಟು ಬೆಳೆದಿದ್ದಾರೆ, ಅನೇಕ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ, ಸಾಕಷ್ಟು ವ್ಯಾಪಾರಗಳು ಮಾಡಿ ನೊಂದಿ ಅವರ ದಿನನಿತ್ಯದ ಖರ್ಚುಗಳಿಗೂ ಸಹ ಇಲ್ಲದೆ ನಮ್ಮದೇ ಆದ ಒಂದು ಗೈಡೆನ್ಸ್ ತಗೊಳ್ಳೋದಕ್ಕೂ ಸಹ ಅವರಿಗೆ ಫೀಸ್ ಪೇ ಮಾಡೋಕ್ಕಾಗದೆ ನಮಗೆ ಫ್ರೀ ಕೋಚ್ ಮಾಡ್ತೀರಾ, I mean ನಿಮ್ಮ ಒಂದು ಕಾಲ್, ನಿಮ್ಮ ಒಂದು ಏನೋ ಅಪಾಯಿಂಟ್ಮೆಂಟ್ ನಮಗೆ ಫ್ರೀಯಾಗಿ ಸಿಗಬಹುದಾ, ನಾನು ತುಂಬ ನೊಂದ್ಕೊಂಡಿದ್ದೀನಿ, ತದನಂತರ ನಿಮಗೆ ನಾನೇನಾರೇ ಮಾಡಬಲ್ಲೆ ಅನ್ನೋ ಥರ ಅವರು ಹೇಳಿದ್ರು. ಸೊ ಅವರು ಆ ಕಷ್ಟ ಹೇಳ್ತಾ ಇದ್ದರೆ ನಮಗೆ ಇಷ್ಟೂ ಕೆಳಮಟ್ಟಕ್ಕೆ ಹೋಗೋ ಪರಿಸ್ಥಿತಿನೂ ಬಂದಿದೆ. ಸೊ ಇದರಿಂದ ಹೊರಗೆ ತೆಗೆಯೋದಕ್ಕೆ ಇವರಿಗೆ ಏನು ಮಾಡಬಹುದು ಅಂತ ನಾನು ಯೋಚನೆ ಮಾಡಿನೂ ಅವರಿಗೆ ಹೇಳಿದೆ. ಅವರು ನಮ್ಮ ಕಡೆಯಿಂದ ಸ್ಟಾರ್ಟಿಂಗ್ ಫ್ರೀಯಾಗೇ ಆ ಒಂದು ಮಾಹಿತಿನ ಕಲೆಕ್ಟ್ ಮಾಡಿದ್ರು. ಅವರಿಗೆ ಬರ್ತಾ ಬರ್ತಾ ಹಣ ಬರ್ತಾ ಇರೋದ್ರಿಂದ ಅವರು ಒಂದು ಈ ಎನರ್ಜಿ ಲೆವೆಲ್ ಏನಿದೆ, ಎನರ್ಜಿ ಅನ್ನೋದು ನಾವು ಸುಮ್ಮನೆ ಪಡೆದಿರೋದು ನನಗೆ ಸಮಾಧಾನ ಇಲ್ಲ ಅಂದ್ಬಿಟ್ಟು ಆ ಒಂದು ಎನರ್ಜಿಗೆ ತಕ್ಕಂತೆ ಅವರು ನಮಗೆ ಪೇ ಮಾಡಿದ್ದು ಆಯಿತು. ಅಂದರೆ ಆ ಒಂದು ಪರ್ಪಸ್ ಅವರಿಗೆ ಗೈಡೆನ್ಸ್ ಕೊಟ್ಟಿದ್ನಲ್ಲ ಆ ವಿಷಯಕ್ಕೆ. ಸೊ ಆ ವಿಷಯ ಏನು ಅಂದರೆ, ನೀವು ಯಾವುದೇ ಒಂದು ವಿಷಯ ತಗೊಂಡ್ರು ಫಾರ್ಟಿ ಒನ್ ಡೇಸ್ ಫಾಲೋ ಮಾಡಬೇಕು. ಅವರು ಅವ್ರದ್ದೇ ಆದ ಒಂದು ನಿಯಮಗಳ, ಕಾಲರ್ ಬಗ್ಗೆ ಹೇಳ್ತಾ ಇದ್ದೀನಿ.
ಅವ್ರದ್ದೇ ಆದ ನಿಯಮಗಳು, ಪೂಜೆಗಳು, ನಿಷ್ಠೆ ನಿಯಮಗಳು ಎಲ್ಲ ಪಕ್ಕಕ್ಕಿಟ್ಬಿಟ್ಟು ನೀವೇನು ಹೇಳಿದ್ರೆ ಅದು ಮಾಡ್ತೀವಿ, ನಮಗೆ ಹಣ ಬರಬೇಕು ಅಂತ ಹೇಳಿದ್ರು ನನ್ನ ಹತ್ರ. ಸೊ ನಾ ಹೇಳಿದ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ಕೊಂಡು ಹೋಗಿ ಅವರಿಗೆ ಇವಾಗ ದಿನನಿತ್ಯ ಅಮೌಂಟ್ ಅನ್ನೋದು ನೋಡ್ತಾ ಇದ್ದಾರೆ ಕಣ್ಣಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಷ್ಟೆಲ್ಲ ಓದಿ ಅವರು ಏ ಎಲ್ಲ ವ್ಯಾಪಾರಗಳು ಲಾಸ್ ಮಾಡಿಕೊಂಡು ಅವ್ರದ್ದೇ ಆದ ಪೂಜೆಗಳನ್ನೆಲ್ಲ ಮಾಡ್ತಾ ಇದ್ರು ಫಲ ಇಲ್ಲದೆ ಸಫರ್ ಆಗ್ತಾ ಇರೋವಾಗ ನಮ್ಮ ಗೈಡೆನ್ಸ್ ತಗೊಂಡು, ನಾನಿಲ್ಲಿ ಹೊಗಳ್ಕೊತಾ ಇಲ್ಲ, ಆದರೆ ಪ್ರಾಪರಾಗಿ ಯಾವುದನ್ನೇ ಫಾಲೋ ಮಾಡಿದ್ರು ರಿಸಲ್ಟ್ ಖಂಡಿತ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನಮ್ಮ ಮೆಥಡ್ನ ನಾನು ತಿಳಿಸ್ಕೊಟ್ಟೆ ಅವ್ರಿಗೆ. ಸೊ ಫಾರ್ಟಿ ಒನ್ ಡೇಸ್ ಏನಿದೆ ನಾ ಹೇಳ್ದಂಗೆ ಅವ್ರು ಮಾಡ್ಕೊಂಬಂದರು. ಆ ರೀತಿ ಮಾಡಿದ್ದಕ್ಕೆ ಅವರು ನನ್ನ ಕಾಲ್ ಮುಗಿಸಿದ ತಕ್ಷಣ ನನಗೆ ಹಣ ಬಂದಿದೆ ಅನ್ನೋ ಮೆಸೇಜ್ ನೋಡಿದೆ ಅಂತ ಮತ್ತೆ ಕಾಲ್ ಮಾಡಿ ಹೇಳಿದ್ರು. ರಿಸೀವ್ಡ್ ಮನಿ ಅಂತ ಅವ್ರಿಗೆ ಮೆಸೇಜ್ ಬಂತಂತೆ. ಇಮಿಡಿಯೇಟ್ ನಮ್ಮ ಒಂದು ಎನರ್ಜಿ ಎಕ್ಸ್ಚೇಂಜ್ಗೆ ಏನಿದೆ ಆ ಒಂದು ಅಮೌಂಟು ಪೇ ಮಾಡಿದ್ದಾಯಿತು ಅವ್ರಿಗೆ. ನಮ್ಮ ಹತ್ರ ತಗೊಂಡಿರೋ ಥಿಂಗ್ಸ್ಗೂ ಅವರು ಮತ್ತೆ ಲೇಟರ್ ಆನ್ ಪೇ ಮಾಡಿದ್ದಾಯಿತು. ಕನಿಷ್ಠ ಒಂದು ತಿಂಗಳು ಟೈಮ್ ತಗೊಂಡ್ರು ಅವರು ನನ್ನ ಹತ್ರ. ಆದರೆ ತುಂಬ thank you, ತುಂಬ thank you ಅಂತ ಹೇಳ್ತಾ, ಅಂದರೆ ಅವ್ರಿಗೆ ಅದು ಸಕ್ಸಸ್ ಕಾಣಿದೆ. ನಾವು ಹೇಳೋ ಒಂದು ವಿಧಾನ ಏನಿದೆ, ಈ ಒಂದು ಕೃತಜ್ಞತೆ ಭಾವನೆ, ಇನ್ನೇನು ಸ್ಪೆಷಲ್ ಆಗಿ ನಾನು ಆ್ಯಡ್ ಆನ್ ಮಾಡಿ ಹೇಳಿಲ್ಲ ಅವ್ರಿಗೆ. ಕೃತಜ್ಞತೆ ಭಾವನೆಯನ್ನು ಬಿಡಿ ಬಿಡಿಯಾಗಿ ಯಾವ ಪರ್ಪಸ್ಗೆ ಯಾವ ರೀತಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೆ. ಪ್ರತಿನಿತ್ಯ ಅದನ್ನು ಫಾಲೋ ಮಾಡಿದ್ದಾರೆ, up to forty one days follow ಮಾಡಿದ್ದಾರೆ. ಸೊ ಪ್ರತಿ ವಿಷಯದಲ್ಲಿ ಅವ್ರಿಗೆ ರಿಸಲ್ಟ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿದೆ. ಸೊ ದಿನ ಹಣ ನೋಡೋ ಪರಿಸ್ಥಿತಿ ಎದುರಾಯ್ತು ಅವ್ರಿಗೆ, ಖುಷಿ ಆಯಿತು, ಚೇಂಜಸ್ ಆಯಿತು ಅವ್ರ ಲೈಫಲ್ಲಿ. ಸೊ ಕೃತಜ್ಞತೆ ಭಾವನೆಯನ್ನು ತುಂಬಿಸ್ಕೊಳ್ಳೋದೇ ಅಲ್ಲದೆ ಅದನ್ನು ಯಾವ ಒಂದು ವಿಷಯಕ್ಕೆ ಯಾವ ರೀತಿ ವ್ಯಕ್ತಪಡಿಸ್ಬೇಕು ಅನ್ನೋದು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಆ ಫಾರ್ಟಿ ಒನ್ ಡೇಸ್ ಏನೇ ಒಂದು ನೀವು ಒಂದು ಮಂತ್ರ, ಗ್ರಾಭವಿ ನಂಬರ್ ಅಥವಾ ಕೃತಜ್ಞತೆ ಭಾವನೆ ಆಗಿರಬಹುದು, ಪೂಜೆ ಆಗಿರಬಹುದು, ಒಬ್ಬರ ವಿಷಯದಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದಾಗಿರಬಹುದು. ಈಗ ಯಾವಾಗಲೂ ನಮಗೆ ಕೆಲವರ ಬಗ್ಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಫ್ಯಾಮಿಲಿನಲ್ಲಿ ಅವ್ರ ಬಗ್ಗೆ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಬೇಕು ಅಂದರೆ ಅವ್ರು ಏನೇನು ಮಾಡಿದ್ದಾರೆ ಪಾಸಿಟಿವ್ ಮಾತ್ರ ಥಿಂಕ್ ಮಾಡಿ ಅಂತ ನಾನು ಇದಕ್ಕೆ ಮೊದಲಿನ ವೀಡಿಯೋಗಳಲ್ಲಿ ಹೇಳಿದ್ದೆ. Up to forty one days follow ಮಾಡಿ. ಕನಿಷ್ಠ ನಿಮಗೆ ಫಾರ್ಟಿ ಒನ್ ಡೇಸ್ ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕಾಗಿಲ್ಲ ಅಂದರೆ ಸೆವೆನ್ ಡೇಸ್ ಆದರೂ ಟ್ರೈ ಮಾಡಿ. ಬರೀ ಒಂದು ಪರ್ಸನ್ ಬಗ್ಗೆ ಥಿಂಕ್ ಮಾಡೋದನ್ನ ಹೇಳ್ತಾ ಇರೋದು. ಆದರೆ ಕೃತಜ್ಞತೆ ಭಾವನೆ ಅನ್ನೋದು ಫಾರ್ಟಿ ಒನ್ ಡೇಸ್ ನೀವು ಟ್ರೈ ಮಾಡಿ ನೋಡಿ, ಅದು ನಿಮ್ಮ ಜೀವನದಲ್ಲಿ ಒಂದು ಭಾಗ ಆಗೋಗುತ್ತೆ ಕೃತಜ್ಞತೆ ಭಾವನೆ ಅನ್ನೋದು. ಸೊ ಆವಾಗ ಹಣ ಅನ್ನೋದು ಯಥೇಚ್ಛವಾಗಿ ನಿಮಗೆ ಅವಕಾಶಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ನೀವೆಲ್ಲಿದ್ರೆ ಅಲ್ಲಿ ನಿಮಗೆ ಸೋರ್ಸ್ ಸಹ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ. ನೀವೇನು ಬಯಸ್ತಿದ್ದೀರ ಜೀವನದಲ್ಲಿ ಅದನ್ನು ನೀವು ಸಾಧಿಸ್ಕೊಳ್ಳೋ ಅಷ್ಟು ಸಂಕಲ್ಪ ನಿಮ್ಮಲ್ಲಿ, ದೃಢ ಸಂಕಲ್ಪ ನಿಮ್ಮಲ್ಲಿ ತುಂಬುತ್ತೆ. ಅಷ್ಟು ಪಾಸಿಟಿವ್ ಎನರ್ಜಿ ನಿಮ್ಮ ಸುತ್ತಲೂ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಕೃತಜ್ಞತೆ ಭಾವನೆ ಅನ್ನೋದು ಫಾರ್ಟಿ ಒನ್ ಡೇಸ್ ನೀವು ಖಂಡಿತ ಮಾಡಬೇಕು. ಆ ಕಾಲರ್ ಅಂತೂ ನನಗೆ ತುಂಬ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ರು. ಅವರೊಬ್ಬರೇ ಅಂತಲ್ಲ, ಸುಮಾರು ಜೀವನಗಳು ಬದಲಾಗಿದೆ. ಈ ಕೃತಜ್ಞತೆ ಭಾವನೆಯಿಂದ ದೊಡ್ಡ ದೊಡ್ಡ ಮಟ್ಟಕ್ಕೆ ಸಾಧನೆಗಳನ್ನ ಮಾಡಿರೋರೆಲ್ಲ ಕೃತಜ್ಞತೆ ಭಾವನೆಯನ್ನೇ ಅವರು ಫಾಲೋ ಮಾಡಿರೋದು. ಹಾಗಾಗಿ ಒತ್ತಿ ಒತ್ತಿ ನಾವು ಪ್ರತಿಯೊಂದು ವಿಡಿಯೋನಲ್ಲಿ ಕೃತಜ್ಞತೆ ಭಾವನೆ ಬಗ್ಗೆ ಬಿಡಿ ಬಿಡಿಯಾಗಿ ವಿವರಣೆಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಕ್ಲಾಸಸ್ ಎಲ್ಲ ಮಿಸ್ ಮಾಡ್ಕೋಬೇಡಿ. I mean ಈ ವಿಡಿಯೋಗಳನ್ನ ನಾಲ್ಕು ಜನಕ್ಕೆ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಅದು day by day class wise ಬೇಕು ಅಂದ್ರೂ ನೀವು ನನಗೆ ಕಮ್ಯುನಿಕೇಟ್ ಮಾಡಿದ್ರೆ ಆಗುತ್ತೆ. ಅಂದರೆ ಯಾವ ವಿಷಯಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಕೃತಜ್ಞತೆ ಹೇಳೋದು ನಿಮಗೆ ಐಡಿಯಾ ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಾದರೆ ನನ್ನ ಕಮ್ಯುನಿಕೇಟ್ ಮಾಡಬಹುದು ನೀವು. ಆದರೆ ಆ ಒಂದು ಕಾಲರು ಪ್ರಯತ್ನ ಹೆಂಗಿದೆ ಗೊತ್ತಾ, ಒಂದು ಹತ್ತು ವರ್ಷ ಅವರು ದುಡಿಯ ದುಡಿಯೋಕ್ಕೆ ಟ್ರೈ ಮಾಡಿದ್ದಾರೆ, ವ್ಯಾಪಾರಗಳು ಮಾಡಿದ್ದಾರೆ, ಸತತ ಪ್ರಯತ್ನ ಮಾಡಿ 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 ಫೇಲ್ಯೂರ್ ನೋಡ್ದಿರೋರ್ಗೆ ಏನು ಅನಿಸುತ್ತೆ, ಫೇಲ್ಯೂರೇ ಕಾಣಿಸ್ತಾ ಇದ್ರೆ ಅವ್ರ ಮನಸ್ಸಿಗೆ ಹೆಂಗಿರುತ್ತೆ. ಅಂಥ ಟೈಮಲ್ಲಿ ಯಾ ಅವ್ರು ಫಾಲೋ ಮಾಡ್ತಾ ಇರೋ ಪದ್ಧತಿಗಳನ್ನ, ಪೂಜೆಗಳನ್ನ ತ್ಯಜಿಸಿ ನಾನು ಒಂದು ಹೇಳಿರೋ ಈ ಒಂದು ಕೃತಜ್ಞತೆಯ ಒಂದು ಭಾವನೆಯನ್ನು forty one days up to ಸತತವಾಗಿ ವಿತೌಟ್ ಫೇಲ್ ಫಾಲೋ ಮಾಡಿ ರಿಸಲ್ಟ್ನ ಕಂಡಿದ್ದಾರೆ. ಸೊ ಹಾಗಾಗಿ ಕೃತಜ್ಞತೆ ಭಾವನೆ ಅನ್ನೋದು ತುಂಬ ದೊಡ್ಡದು. ಕೃತಜ್ಞತೆ ಭಾವನೆಯಿಂದ ನಾವು ಹಣವನ್ನೇ ಅಲ್ಲ ಎಲ್ಲವನ್ನೂ ಜಯಿಸಬಹುದು. ನೀವೇನೇನು ಬಯಸ್ತಾ ಇದ್ದೀರೋ ಅದನ್ನೆಲ್ಲ ನಿಮ್ಮ ಕಣ್ಮುಂದೆ ತರಿಸ್ಕೋಬಹುದು. ಇದೇ ಇವತ್ತಿನ ಚರ್ಚೆ. ಸೊ ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you for watching.